ಮತ್ತು ಅವರ ಕುಟುಂಬ, ಅವರ ಮಕ್ಕಳು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಇತ್ಲ ಬರ್ರಿ, ಇಲ್ಲಿ ಇಲ್ಲಿ ಬಾರಪ್ಪ.
ಬಾ ಕೃಷ್ಣಮೂರ್ತಿ,
ಅಲ್ಲೊಂದು ಪ್ರೆಸ್ ಮೀಟಿಂಗ್ ಇದೆ, ನೀವು ವಿಚಾರ ಮಾಡಿ ಹೇಳ್ಬೇಕು. ಅಲ್ಲಿ ಇದೆಯಾ ಯಾವುದಾದ್ರು ಟೈಮಿಂಗ್ಸ್ ಫಿಕ್ಸ್ ಮಾಡಿ.
ಕಡೆ ಬಾ, ಕಡೆ ಬಾ,
ಏ ಒಂದು ಇದನ್ನ ಹಾಕಿ, ಇತ್ಲ ಚೇರ್ ಹಾಕು.
ಉದ್ಯೋಗ ಖಾತ್ರಿ ಬಗ್ಗೆ ಒಳ್ಳೆ ಪ್ರೆಸ್ ಮೀಟಿಂಗ್ ಮಾಡ್ತಾರೆ, ನಾವು ಬಿಟ್ಟು ಓಡ್ ಬರ್ಬೇಕು.
ಇಲ್ಲ ಬರ್ರಿ ಸರ್, ಕುತ್ಕ ಕೃಷ್ಣಮೂರ್ತಿ ಕುತ್ಕ.
ಯಾವುದು ಬಾ ಇತ್ಲ ಬಾ, ಅತ್ಲ ಸರ್.
ಪಾಪ ಬಡ ಕೂಲಿ ಕಾರ್ಮಿಕರು ನಮ್ಮ ಬಗ್ಗೆ ಯಾರು ಮಾಡಲ್ಲ ಅಂತಾರೆ.
ಅವನೇ ಮಾಲೀಕ.
ಎಲ್ಲರಿಗೂ ಒಂದೊಂದು ಫೋಟೋ ಇದನ್ನು.
ಈಗ PTCL act ಪ್ರಕಾರ ದಲಿತರ ಭೂಮಿ ಬೇರೆ ಕೊಂಡ್ಕೊಳ್ಳಂಗಿಲ್ಲ, ದಲಿತರು ಕೊಂಡ್ಕೋಬೋದಾ?
ಹಾಂ, ಯಾವನು ಕೊಂಡ್ಕೊಳ್ಳಂಗಿಲ್ಲ.
ದಲಿತರು ಕೊಂಡ್ಕೊಳ್ಳಂಗಿಲ್ಲ.
ಹಾಂ ಹಾಂ
ಅದು ಅದೊಂದು ಲಿಮಿಟೇಷನ್ ಇದೆ ಸರ್.
ಹಾಂ,
80ಕ್ಕಿಂತ ಹಿಂದೆ ಖರೀದಿ ಮಾಡಿದವರು ಅವಕಾಶ ಇದೆ. 80ರ ನಂತರ ಖರೀದಿ ಮಾಡಿದವ್ರಿಗೆ ಅದು ವಾಪಸ್ ತಗೊಳ್ಳಿಕ್ಕೆ ಅಧಿಕಾರ ಇದೆ.
ಬೇರೆ ತಲೆ ನಾನು ಜಮೀನು ತಗೋತೇನೆ ಅಂತ ಹೇಳ್ಬೇಕು. ಬೇರೆ ತಲೆ ಜಮೀನು ತಗೊಂಡ್ರದನ್ನು ಐಡೆಂಟಿಫಿಕೇಷನ್ ಮಾಡಿ ಆದಮೇಲೆ ಸರ್ಕಾರ ಪರ್ಮಿಷನ್ ಕೊಟ್ಟರೆ ಅಲ್ಲಿ ತಗೋಬೇಕು.
PTCL
ಅದು ಇಲ್ಲ ಅಂದ್ರೆ ತಾಲೂಕು ಆಫೀಸಲ್ಲಿ ಇರುತ್ತೆ ಅದು.
ಹಾಂ ಇರುತ್ತೆ,
ನೀವು ತಗೊಂಡ್ಬಿಟ್ಟು ಅದು ಕಂಡೀಷನ್
ಪಹಣಿ ಇದೆ ಅಂದಮೇಲೆ ಸಾಗುವಳಿ ಚೀಟಿ ಇದ್ದೇ ಇರುತ್ತೆ.
ಅದನ್ನ ಕೊಡ್ತಾ ಇಲ್ಲ ಸರ್. MLA ಹೆದರಿಕೆ ಅಂತ ಕೊಡ್ತಾ ಇಲ್ಲ. ರೆಕಾರ್ಡ್ ಇವ್ರು ಅರ್ಜಿ ಕೊಟ್ಟು ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಒಂದು ದಾಖಲೆ ಕೊಡ್ತಾ ಇಲ್ಲ ಇವ್ರಿಗೆ. ಒಂದು ದಾಖಲೆನಿಲ್ಲ ಅವ್ರಿಗೆ ಕೊಟ್ಟಿಲ್ಲ,
ನೋಡ್ರಿ, ಇವ್ರ ಹೆಸರಿಗೆ ಮುಟೇಷನ್ ಇದೆ, ಖಾತೆ ಇದೆ, ಎಲ್ಲ ಆಗಿದೆ, ಪಾಣಿ ಎಲ್ಲ ಬಂದಿದೆ.
ಒಂದು ದಾಖಲೆ ಇವ್ರ ಹೆಸರಿಗೆ ಕೊಡ್ತಾ ಇಲ್ಲ.
ಅಲ್ಲ ಶಂಕರ್, ಶಂಕರ್ ಒಂದು ನಿಮಿಷ ಶಂಕರ್,
ಅದು ಏನು ಮಾಡಿದಾರೆ ಗೊತ್ತಾ ಐಡಿಯಾನ? ಫಸ್ಟು
ತಡಿ ಹೇಳ್ತಂತೆ,
ಇವರ ಸೈನ್ದಲೇ ರಿಜಿಸ್ಟ್ರೇಷನ್ ಆಗಿದೆ.
ಸರ್
ಇವ್ರು ಮಾರಾಟ ಮಾಡಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಅವರು
ಸರ್ ಇಲ್ಲ ಇಲ್ಲ ಇವ್ರ ಕೊಟ್ಟಿಲ್ಲ ಸರ್.
ಒಪ್ಪಿಗೆ ಕೊಡೋದು ಹೆಂಗಿದೆ?
ಇದೆ ನೋಡಿ ಸರ್, ಸರ್ ವಂಶವೃಕ್ಷ ಎಲ್ಲಿದೆ ಸರ್?
ಶಂಕರ್, ಮಾರಾಟ ಮಾಡಿರೋ ಕೊಂಡ್ಕೊಂಡಾರಂದ್ರೆ ಅರ್ಥ ಹೇಳುವುದು ಇದು ಕಬಳಿಸಿರೋದ ಕೊಂಡ್ಕೊಂಡಿರೋದು,
ವಂಶವೃಕ್ಷ ಸರ್ ಕಬಳಿಸಿಗೆಂದು ಅಕ್ರಮ ಮಾಡ್ಕೊಂಡು
ಕೊಂಡ್ಕೊಂಡಿರೋದು ಕಬಳಿಸಿ ಎರಡರ ಹೇಳ್ಬೇಕು ಉತ್ತರ. ಇದು ಕೊಂಡ್ಕೊಂಡಿರೋದು
ಸರ್ ಕೊಂಡ್ಕೊಂಡಿರೋದಂದ್ರೆ ಹೆಂಗೆ ಗೊತ್ತಾ ಮಾಡ್ರೆ ತಗೊಳ್ರಿ.
ಅದರಲ್ಲಿ ಏನ್ ನಿರ್ಲಕ್ಷ್ಯ ಇದೆ ಅದನ್ನ ಹೇಳ್ರಿ.
ಅಲ್ಲ, ಫಸ್ಟು ಸರ್ಕಾರಿ ಜಮೀನು ಕಬಳಿಕೆ ಮಾಡ್ರೆ ತಗೊಳ್ರಿ.
ನೀವು ಎರಡನ್ನೂ ತಳಕ್ ಹಾಕಿ ಮಿಕ್ಸಪ್ ಮಾಡಿ ಹೇಳಕ್ ಹೋಗ್ಬೇಡ್ರಿ.
ಆಯಿತು, ಈಗ ಫಸ್ಟು ಒಂದು ಕೆಲಸ ಮಾಡಿ ಫಸ್ಟು.
ಅದು ಮಂಜೂರಾತಿ ಪತ್ರ ಮೇನ್ ಕೇಳ್ತಾರೆ, ಸಾಗುವಳಿ ಚೀಟಿ ಅಥವಾ ಮಂಜೂರಾತಿ ಪತ್ರ.
ಹೌದು ಹೌದು
ಆ ಮಂಜೂರಾತಿ ಪತ್ರದಲ್ಲಿ ಕಂಡೀಷನ್ ಹಾಕಿರ್ತಾರೆ ದಲಿತರಿಗೆ ದಲಿತ.
ಸರ್, ಮಂಜೂರಾತಿ ಆದಮೇಲೆ ತಾನೇ ಪಾಣಿ, EC, mutation ಎಲ್ಲ ಬಂದಿರೋದು ಇವ್ರ ತಾತನ ಹೆಸರಿಗೆ.
ಒಂದ್ ಸೆಕೆಂಡ್ ಸರ್, ನಾನು ಹೇಳ್ತೀನಿ ಕೇಳಿ ಅದು ಬರುತ್ತೆ ಸರ್ ಆ ಕಡೆ.
ಕಬಳಿಕೆ ಮಾಡ್ಕೊಂಡ್ರೆ ತಗೊಳ್ರಿ.
ಅದು ತಾಳು ಇದೊಂದು ತಾಳ್ರಿ.
ಅಲ್ಲ, ಅದನ್ನ ಆಮೇಲೆ ತಗೊಳ್ರಿ, ನಿಮಗೆ ಬೇಡ ಅಂದ್ರೆ ಬಿಟ್ಬಿಡ್ರಿ ಅದನ್ನು, ಇದನ್ನು ತಗೊಳ್ರಿ.
ಬೇಡ ಅಂತ ಬಿಡೋದಲ್ಲ ಸರ್.
ಬೇಡ ಅಲ್ಲ, ಬಿಡಕ್.
ನಿಮಗೆ ಸರ್ಕಾರಿ ಜಮೀನು ತಗೊಳ್ರಿ, ಸರ್ಕಾರಿ ಜಮೀನು ತಗೊಳ್ಳಿ ಫಸ್ಟ್, ಇದು ಮೇನ್.
ಪ್ರೆಸ್ ಮೀಟ್ ಬೇಡ ಬಿಡಕ್ ಹೆಂಗಾಗುತ್ತೆ?
ಏ ಆಗಲ್ಲ ನೋಡಪ್ಪ.
ಕ್ಲಾರಿಟಿ ಸರ್, ನಿಮಗೆ ಕ್ಲಾರಿಟಿ.
ಏಯ್ ಏ ಏ ಇರಪ್ಪ, ನಾನು ಹೇಳ್ತೇನೆ ಕೇಳ್ರಿ ಈಗ.
ಕ್ಲಾರಿಟಿ.
ಜಮೀನನ್ನ ಮೊದಲು ಲಿಂಗಾಯತರಿಗೆ ಕೊಟ್ರಿ ಅಂತ್ರಿ, ಈಗ ಶಾಸಕರು ಕಬಳಿಕೆ ಮಾಡಿದಾರೆ ಅಂತ್ರಿ. ಮೊದಲು ಮಾಡಿದ್ದು ಲಿಂಗಾಯತರು ಕಬಳಿಕೆ ಮಾಡಿದ್ದ ಶಾಸಕರು ಮಾಡಿದ್ದ?
ಶಾಸಕರೇ ಅವ್ರ ಜೊತೆಗಿರೋರ ಜೊತೆಗೆ ಮಾಡಿದ್ದು.
ಏಯ್ ತಡಿ, ಇವ್ರು ಖರೀದಿ ಮಾಡಿದ್ದಾರೆ. ಯಾರಿಗೆ ಮಾರಿದವನು?
ಅವ್ರು ಡೈರೆಕ್ಟ್ ತೊಂದರೆ, ಚಂದ್ರಪ್ಪ ಮಗನ ಹೆಸರು ತೊಂದರೆ, ಡೈರೆಕ್ಟ್ ತೊಗೊಂಡಾರೆ, ಡೈರೆಕ್ಟ್ ಮಾಡಿದ್ದಾರೆ.
ಅವ್ನು ಡೈರೆಕ್ಟೇ ತಗೊಂಡಿದ್ದಾನೆ. ಇದನ್ನು ಡೈರೆಕ್ಟಾಗಿ ತಗೊಂಡಿದ್ದಾರೆ. ಯಾರ್ದೋ ಪರಿಶಿಷ್ಟ ಜಾತಿಯವರಿಂದಲೇ ತಗೊಂಡಿದ್ದಾರೆ.
ನಿಮ್ಗೆ ದಾಖಲೆ ಕೊಡ್ತೀವಿ ತಗೊಳ್ರಿ.
ಇದು ಕೂಡ ಯಾವ ಜಮೀನು?
ಅದು PTCL ಜಮೀನು,
PTCL ಜಮೀನು.
ಅದು ಸರ್ಕಾರಿ ಗೋಮಾಳ.
ಈಗ ಇದು ಏನಿದೆಯಲ್ಲ, ಸಮಗ್ರವಾಗಿ ತನಿಖೆ ಮಾಡಿ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು.
218 ಎಕರೆ ಇದು.
ಇದರಲ್ಲಿ ಅಕ್ರಮ ನಡೆದಿದೆ, ಆಮೇಲೆ ಭೂ ಕಬಳಿಕೆ ಆಗಿದೆ, ಅಲ್ಲಿ ಒಂದು ಗುಡ್ಡನ ಲೂಟಿ ಮಾಡಿದ್ದಾರೆ. ಬೇಕಾದ್ರೆ ನೀವು ಒಂದಿನ ನಾಳೆ ಅಥವಾ ಈಗ ಇನ್ನೊಂದು ಗಂಟೆ ಬಿಟ್ಟು ಬೇಕಾದ್ರೆ ಒಂದು ಬಸ್ ಮಾಡ್ತಾರೆ, ನೀವು ಹೋಗಿ ನೋಡ್ಕೊಂಬನ್ನಿ. ಟೈಮ್ ಕೊಡ್ರಿ, ನೀವು ಎಷ್ಟೊತ್ತಿಗೆ ಕೊಡ್ತೀರಾ? ಹಾಂ ಶೆಟ್ರೆ, ಟೈಮ್ ಏನಾದ್ರು ಕೊಡೋಕ್ಕಾಗುತ್ತಾ ನೀವು?
ಇದು ಟೋಟಲ್ 218 ಎಕರೆ.
ಹಾಂ,
ಇದು.
ಈಗ
ಅಲ್ಲ, ಒಂದು ಸರಿ ನೋಡ್ಕೊಂಬರ್ರಿ.
ಶಂಕರ್, ಒಂದು ಕೆಲಸ ಮಾಡ್ರಿ.
ಸರ್.
ಹಾಂ.
ಇಡೀ ನಿಮ್ದು ಏನೈತಲ್ಲ, ಅದನ್ನ ಬರೆದ್ಬಿಟ್ಟು.
ಹಾಂ.
ಮಾಡ್ಕೊಂಡಾರೆ.
ಯಾರದು?
ಶಿವರುದ್ರಪ್ಪ ಹಿರೇಕಂದವಾಡಿ ಹೊರಸ್ತಾರೆ ಅವರು.
ಶಿವರುದ್ರಪ್ಪ ಅಂತ.
ಹಾಂ, ಆಯಿತು.
ಅವ್ರ ಹೆಸರು ಖಾತೆ ಮಾಡಿಸ್ಕೊಂಡು 2021ರ ಇವರು MLA Chandrappa ಮಗನ ಹೆಸರು ದೀಪ್ ಚಂದನ ಹೆಸರು ಖಾತೆ
ತಗೊಂಡ್ರು.
ಅದು 15 ವರ್ಷಗಳ ನಂತರ.
ಆಯ್ತು.
15 ವರ್ಷಗಳ ನಂತರ ಮಾಡಿದ್ದಾರೆ.
15 ವರ್ಷಗಳ ನಂತರ.
15 ಅಲ್ಲೋ ತಡಿ, ಇದು ಇನ್ನು ಉಳಿದ ಜಮೀನು
ಅದು ಒಟ್ಟು 7.5 ಎಕರೆ ಮಾಡಿಸ್ಕೊಂಡ್ರು, 7.5 ಎಕರೆ.
7.5 ಎಕರೆ ಟೋಟಲ್.
ಇನ್ನು ಉಳಿದಿದ್ದು 12 ಎಕರೆ ಅಂತೀರಲ್ಲ.
ಅದು ಇನ್ನೊಬ್ರು ಅವ್ರ ಬೋವಿದಾರ್ದು, ಅವ್ರದ್ದು ಇನ್ನೊಬ್ರದ್ದು.
ಆಗಲಿ, ಯಾರು ಜಾತಿ ಯಾರಲ್ಲ, ಅವ್ರದ್ದು ಏನು ಮಾಡಿದ್ದಾರೆ?
ಅದೇ ಅವ್ರು, ಅವ್ರು ಬಂದಿಲ್ಲ, ಅವರು ಅವ್ರ ಹೆಸ್ರಿಗೆ ಮಾಡ್ಕೊಂಡು.